ಕೊಪ್ಪಳ ಜಿಲ್ಲೆಯಲ್ಲಿ ಗವಿ ಮೋದಿ ಎಂದೇ ಹೆಸರುವಾಸಿ ಈ ಯುವಕ. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ಹಾಲವರ್ತಿ ಗ್ರಾಮದ ಗವಿರಾಜ ಗೊರವರ ಎಂಬುವರು ಚಿಕ್ಕಂದಿನಿರುವಾಗಲೇ ಸಮಾಜ ಕಟ್ಟುವ ಮತ್ತು ಈ ಸಮಾಜಕ್ಕೆ ನಾವು ಏನನ್ನಾದರೂ ಕೊಡುಗೆ ನೀಡಬೇಕೆನ್ನುವ ಅಪಾರ ಚಿಂತನೆಯ ಮೂಲಕ ಸಮಾಜದ ಸೇವಾ ಕಾರ್ಯಕ್ಕೆ ಪ್ರವೇಶ ಮಾಡಿದ ಈ ಯುವಕ ತಮ್ಮ ಬದುಕಿನಲ್ಲಿ ಬಹಳಷ್ಟು ಕಷ್ಟ ನಷ್ಟವನ್ನ ಕಂಡವರು. ಗವಿರಾಜ್ ನಾಲ್ಕು ಅಥವಾ ಐದನೇ ತರಗತಿ ಓದುತ್ತಿರುವಾಗಲೇ ಇವರಿಗೆ ರಾಜಕೀಯ ಸಂಘಟನೆ, ಹೋರಾಟ, ಗ್ರಾಮದ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಆಗಿನಿಂದಲೇ ಆಲೋಚಿಸುವ ಮನಸ್ಥಿತಿ ಇತ್ತು. ನಾನು ಜನಪರ, ಸಮುದಾಯದ ಪರ, ಮುಖ್ಯವಾಗಿ ರಾಜಕೀಯ ಅಂದ್ರೆ ಇವರಿಗೆ ಆಗಿನಿಂದಲೇ ಕೊಂಚ ಆಸೆ ಇತ್ತು. ಹಾಗಾಗಿ ಮಾಜಿ ಸಂಸದರಾದ ಹಾಗೂ ಪ್ರಸ್ತುತ ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಸನ್ಮಾನ್ಯ ಕರಡಿ ಸಂಗಣ್ಣನವರ ಜೊತೆಗೂಡಿ ಅವರ ರಾಜಕೀಯ ನಿಲುವುಗಳ ಬಗ್ಗೆ ಹಾಗೂ ರಾಜಕೀಯ ಒಂದೊಂದು ನಿಯಮ ಸಿದ್ಧಾಂತವನ್ನ ತಿಳಿಯುತ್ತಾ ಬಿಜೆಪಿ ಪಕ್ಷಕ್ಕೆ ಕಾರ್ಯಕರ್ತರಾಗಿ ಸೇರ್ಪಡೆಗೊಂಡರು. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಊಹಾಪೋಹಕ್ಕೆ, ಇನ್ನಿತರ ಯಾವುದೇ ವಿಚಾರಕ್ಕೆ ತಲೆಗೊಡದೆ ಬಿಜೆಪಿ ಪಕ್ಷದ ಗಡಿ ದಾಟುವಂತ ಕೆಲಸವನ್ನ ಮಾಡಿಲ್ಲ ಗವಿರಾಜ್. ರಾಜಕೀಯದ ಜೊತೆಗೆ ಗ್ರಾಮದ ಹಲವಾರು ಅಭಿವೃದ್ಧಿ ಕಾರ್ಯವನ್ನ ಮಾಡುತ್ತಾ ಬಂದಿದ್ದಾರೆ ಗವಿರಾಜ್. ಹೌದು, ಗ್ರಾಮದ ಚರಂಡಿ ವ್ಯವಸ್ಥೆ ಸರಿಪಡಿಸುವಂತ ಕೆಲಸ, ಶಾಲಾ ಮಕ್ಕಳಿಗೆ ಉಚಿತ ಟ್ಯೂಷನ್, ಆಸ್ಪತ್ರೆಯಲ್ಲಿ ದಾಖಲಿರುವಂತಹ ರೋಗಿಗಳಿಗೆ ರಕ್ತದಾನ ಸೇವೆ, ವಯಸ್ಸಾದ ಬಡವ ಬಗ್ಗರಿಗೆ ವೃದ್ಧಾಪ್ಯ ವೇತನ ಮಾಶಾಸನ ಬಗ್ಗೆ ಮತ್ತು ನಿರ್ಗತಿಕ ವಿಧುವೇತನ, ಅಂಗವಿಕಲರ ವೇತನ ಮಾಡಿಸುವುದು ಹಾಗೂ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಬರುವ ಜನರಿಗೆ ಸಣ್ಣ ಪುಟ್ಟ ಕಷ್ಟಗಳಿಗೆ ಸ್ಪಂದಿಸುವುದು ಹಾಗೂ ಕ್ರೀಡಾ ತಂಡಗಳಿಗೆ ತಮ್ಮ ಕೈಲಾದ ಸೇವೆ, ಅದೇ ರೀತಿ ನಾಟಕ ಬಯಲಾಟಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುತ್ತಾ ಬರ್ತಾ ಇದ್ದಾರೆ ಗವಿರಾಜ್. ಮತ್ತೆ ಬಿಜೆಪಿ ಪಕ್ಷದ ಯುವ ಮೋರ್ಚಾ ಕೊಪ್ಪಳ ಗ್ರಾಮೀಣ ಮಂಡಲ ಅಧ್ಯಕ್ಷರಾಗಿ ಕೂಡ ನಿಷ್ಠೆಯ ನೇರ ನುಡಿಯ ಜನನಾಯಕರಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಮನೆ ಮಾತಾಗಿದ್ದಾರೆ. ದಿನನಿತ್ಯ ಸಮಾಜ ಸೇವೆಗೆ ನನ್ನ ಗುರಿ ಎನ್ನುವ ಗವಿರಾಜ್ ಸಮಾಜ ಸೇವಕನಾಗಿ ಬಹಳಷ್ಟು ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ತಮ್ಮ ಗ್ರಾಮದ ಜನರಿಗೆ ಉಚಿತ ಗ್ಯಾಸ್ ಸಿಲಿಂಡರ್ಗಳನ್ನ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಸುಮಾರು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ಉಚಿತ ಗ್ಯಾಸ್ ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಶಾಲಾ ಮಕ್ಕಳ ಹಾಸ್ಟೆಲ್ ಮಾಡಿಸಿಕೊಡುವುದು, ಪ್ರತಿಯೊಂದು ಬಹಳಷ್ಟು ಸಮಯವನ್ನ ಶಾಲಾ ಮಕ್ಕಳ ಭವಿಷ್ಯಕ್ಕಾಗಿ ಮುಡಿಪಾಗಿಟ್ಟಿದ್ದಾರೆ. ಇದೆಲ್ಲವನ್ನ ಮನಗಂಡ ಗವಿರಾಜ್ರವರ ಸ್ನೇಹ ಬಳಗ ಹಾಗೂ ಅವರ ಅಭಿಮಾನಿ ಬಳಗ ಇವರು ಜನಸೇವೆಗಾಗಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಸದಸ್ಯರಾಗಬೇಕೆನ್ನುವ ಕನಸನ್ನು ಕಂಡಿದ್ದಾರೆ. ಎಸ್ ವೀಕ್ಷಕರ, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡ ಸ್ಫೂರ್ತಿ. ನಮಸ್ಕಾರ.